ಬಣ್ಣೆ ಇಟ್ಬಿಟ್ಟಿದ್ಯಾ? ಏ ಬ್ಯಾಡ, ಓದ್ತಾರೋ ನಿನ್ ಗಂಡ ಮತ್ತೆ ನನ್ ಗಂಡ ಮತ್ತೆ ಬಂದಿದ್ದೀನಿ.
ಏನೇ ನಿನ್ನ ಅವತಾರ? ಹಾಂ, ಏನದು ನಿನ್ನ ಅವತಾರ? ನಿನ್ನ ಅವತಾರ ಏನು? ಏನು ನಿನ್ನ ಅವತಾರ? ಏನೆಲ್ಲ ಮುಖಕ್ಕೆಲ್ಲ ಹಂಗಂಧ ಎಲ್ಲ ಗ ಹಚ್ಕೊಂಡಿರೋದು ನೀನು? ಗಂಧ ಎಲ್ಲ ಏನಕ್ಕೆ ಹಿಂಗೆ ಮಾಡ್ಕೊಂಡಿರೋದು ಇಲ್ಲೆಲ್ಲ? ನಾನು ಅಣ್ಣನಾ?
ಅಣ್ಣ.
ನೀನೇನು ಮಾಡ್ತಾಯಿದ್ದೆ?
ಮುಂದೆ
ಹ್ಞೂ, ನೀನು ನಿದ್ದೆ ಮಾಡ್ತಾಯಿದ್ದ?
ನಾನು. ಹ್ಞೂ.
ಆಮೇಲೆ
ಬಿಸಿ ಗುಮ್ಮೆ ಮುಂದೆ.
ಕುಮ್ಮ ಬಂದು ಎಲ್ಲ ಇದೆಲ್ಲ ಹಿಂಗೆ ಮಾಡ್ಬಿಟ್ಟು ಹೋಗ್ಬಿಡ್ತಾ?
ಹ್ಞೂ.
ಹಾಂ, ಆಮೇಲೆ
ಕಪ್ಪು.
ಸುಮ್ಮನೆ ಜುಟ್ಟು ಕೀಳ್ಬೇಡ.
ಹಿಂಗೆ.
ಏನ ಹಂಗೆ ನನಗೆ ಹಂಗೆ ನನಗೆ ಏನು ಸಮಾಚಾರ? ಓಹೋ ಹೋ, ಸುಂದ್ರಿ ಅಮ್ಮಮ್ಮಮ್ಮಮ್ಮ, ಏನೇನು ಪೋಸ್ಟ್ ಕೊಡ್ತೀಯಪ್ಪ?
ಅಮ್ಮ, ಅಮ್ಮ.
ಹಾಂ, ಹಲೋ, ಯಾರು? ನಾನು ನಿಮ್ಮ ಮಮ್ಮಿ.
ಮಮ್ಮಿ, ಹಾಲು ಮಮ್ಮಿ.
ಏನು ಮಾಡ್ತಾಯಿದ್ಯಮ್ಮು?
ಅಮ್ಮ, ನನ್ನ.
ಏನು ಮಾಡ್ತಾಯಿದ್ಯಾ ಬಂಗಾರಿ? ಏನು ಮಾಡ್ತಾಯಿದ್ಯಮ್ಮು?
ಅಮ್ಮ.
ಅಮ್ಮ ಊಟ ತಿಂದ ಅಮ್ಮು? ಮಲಗಿ ಮಲಗಿ ಕುಕ್ಕಿ ಮರಿ, ಕುದಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೇನೆ, ಹೆಸರಿಲ್ಲದಿರೋ ಬಂದವೆ ಜನುಮಾಂತರದ ಬಂದುವೆ, ಹರರೋ ಹಾರಿರರೋ ಹರರೋ ಹಾರಿರರೋ, ಮುದ್ದು ಮಗಳೇ ನೀನು ಮುದ್ದಾದ ಅರಗಿಣಿ, ಒಲಿದು ಬಂದೆ ವರವಾಗಿ, ಮುದ್ದು ಮಗಳೇ ನೀನು ಮುದ್ದಾಗಿ ನಗುವೇನು, ಒಲಿದು ಬಂದೆ ವರವಾಗಿ. ಮಿರಾಕಲ್ ಬೇಬಿ ಇದು, ಅನ್ಎಕ್ಸ್ಪೆಕ್ಟೆಡ್ ಬೇಬಿ ಅಲ್ಲಮ್ಮ? ಆಯ್ತು ನನ್ನ ಬಂಗಾರ. ಎಲ್ಲ ಮುಯ್ ಕೈ.
ನಂಗೆ ಅಪ್ಪ ಅಯ್ಯೋ ಅದು ಆಯ್ತಾಯ್ತೆ ಅದಾಗಿಲ್ಲ ಅದಾಗಿಲ್ಲ ಅದು
ಎಲ್ಲ ಅಮ್ಮ ತೋರ್ಸು. ವಾವ್.
ಅದು
ಹ್ಞೂ ಹ್ಞೂ ಸೂಪರ್.
ಅದು ಅದು
ಆ ಕೈಗೆ ಹಾಕ್ತಾನಂತೆ, ಹಾಕ್ಸ್ ಕೈನ ಕ್ಲೀನಾಗಿ. ನೀನು ಹಂಗೆ ಕದಲ್ತಾ ಇಲ್ಲ, ಅವ್ನು ಹೆಂಗೆ ಹಾಕೋದು? ತೋರಿಸ್ತೀನಿ ಇರು ಫಸ್ಟು. ಅಮ್ಮ ಏನು ಮಾಡ್ತಾ ಇದೀಯಾ? ಹಾ ಅಪ್ಪು, ಇದೆಲ್ಲ ಏನಿದು?
ಅಮ್ಮ ಬತ್ತಾಕಿರೋ ಬತ್ತಾಕಿರೋದಮ್ಮ.
ಅಮ್ಮ ಪಟಾಕಿರೋದ? ಏನು ಹಿಂಗ ಮಾಡ್ಕೊಳೋದು ಕಾಲೆಲ್ಲನೂ? ಎಲ್ಲ ತೋರ್ಸು, ಹಿಂಗೆ ಹಾಕಿದೀಯ ತೋರ್ಸು. ವಾಪ್ಪ, ಏನೋ ಹಿಂಗೆಲ್ಲ ಪಟಾಕಿದೀಯಾ?
ಹ್ಮ್
ಏ, ಕೈ ತೋರ್ಸಮ್ಮ. ಎಲ್ಲಿ ಯಾರದು ಮೆಹಂದಿ ಹಾಕಿರೋ ತೋರ್ಸು, ಮೆಹಂದಿ ತೋರ್ಸು.
ಅನ್ನ ಅನ್ನ
ಹಾ ಮೆಹಂದಿ ತೋರ್ಸು. ಏಯ್ ಮೆಹಂದಿ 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 ತೋರ್ಸು ಮಂಗೆ. ಹಂಗೇನಾ?
ಹ್ಮ್
ಹಾಂ, ನೈಲ್ ಪಾಲಿಶ್ ತೋರ್ಸು. ಯಪ್ಪ ದೇವಡ, ಏನು ಅಣ್ಣ ತಂಗಿದಿಬ್ಬರದು ದರ್ಬಾರಲ್ಲ.
ಡಬಲ
ಹಾಂ, ಏನಮ್ಮ ಎ ಬಿ ಸಿ ಡಿ ಹೇಳ್ತಾ ಇದೀಯಾ? ಹೇಳು, ಹೇಳೆ, ಹೇಳು ಮಗಳೇ, ಕ್ಲೀನಾಗಿ ಹೇಳು. ಜಾನಿ ಜಾನಿ ಎಸ್ ಪಪ್ಪ ಹೇಳು.
ನಾನೇ ನಾನೇ ಪಪ್ಪ
ಆಮೇಲೆ
ನಾನೇ ನಾನೇ ಪಪ್ಪ
Johnny Johnny
ನಾನೇ papa
eating sugar, no papa,
No papa
telling lies,
Ting
no papa,
no papa
open your mouth, ಆ ಆ ಆ, A B C
A P B E E P D
D E F G H I I I
A
J
K
K K L L M N
K L M I B P
O P Q R S T
K L H Dot
you ಮ ಅ ಹೇಳು.
ಕು
ಅ ಆ.
ತಪ್ಪು ಇಂಕ
ಹೆಂಗೆ ಇಕ್ಬೇಕು?
ಟಿ ತಪ್ಪ ಮ ಟಿ ಟಿ ತಪ್ಪು ಟಿ ಟಿ
ಹಾಂ. ಹಾಂ. ಹಾಂ.
ತಪ್ಪು ಟಿ ಟಿ.
ಅದಕ್ಕೆ ಅ ಹೇಳು.
ಎ.
ಅ ಆ ಇ ಅ ಆ ಹೇಳು. ಅ ಆ
ಅ
ಇ ಈ.
ಟಿ ಟಿ ತಪ್ಪಾಗ ತಿರುಗ.
ಹಾಂ. ಹಾಂ. ಹಾಂ.
ಮೇನಕ.
ಜುಂಗ್ ಚಕ್ ಚಕ್ ಜುಂಗ್ ಜುಂಗ್ ಚಕ್ ಜುಂಗ್. ಏ ಡ್ಯಾನ್ಸ್ ಆಡ್ತಾರೆ. ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್ ಜಿಗ್. ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್ ಜಿಗ್ ಜಿಗ್. ಏ ತಲೆ ಬಿಸ್ಲಾ? ಏ ತಲೆ ಬಿಸ್ಬೇಕು.